ಈಗ ಯಾವತ್ತಾದ್ರೂ ಅನ್ಸಿದ್ಯಾ, ಅಥವಾ ಯಾವಾಗ ಯಾಕಪ್ಪ ಬಣ್ಣ ಹಚ್ತೆ ನಾನು, ಯಾಕಪ್ಪ ಬಂದೆ ಅಂತ ಯಾವತ್ತೂ ಅನ್ಸ್ಲಿಲ್ಲ?
So yes, I'm here. ಖಂಡಿತ ಇಲ್ಲ, ಖಂಡಿತ ಇಲ್ಲ, ಖಂಡಿತ ಅನಿಸಿಲ್ಲ.
ಹಾ ಹಾ
ಅದೇ ನಾನು ಹೇಳಿದ್ನಲ್ಲ, ಕೆಲವೊಂದು ಸಿಚುವೇಶನ್ಗಳು ನಿಮ್ಮನ್ನ ಹಾಗೆ ಯೋಚನೆ ಮಾಡೋ ಥರ ಮಾಡುತ್ತೆ.
ಹ್ಮ್ ಹ್ಮ್ ಹೌದೌದು.
ಎನಿ ಫೀಲ್ಡ್ ಆಗಿರ್ಬೋದು ಇನ್ that ಮ್ಯಾಟರ್. ಇವಾಗ ನೀವು ಈ ಫೀಲ್ಡಲ್ಲಿ ಇದ್ದೀರಾ ಅಥವಾ ನಾನು ಆ್ಯಕ್ಟಿಂಗ್ ಫೀಲ್ಡಲ್ಲಿ ಇದ್ದೀನಿ, ಇನ್ನೊಬ್ರು ಏನೋ ಕಂಪ್ನಿಲಿ ವರ್ಕ್ ಮಾಡ್ತೀರಾ, ಅವ್ರಿಗೂ ಅನ್ಸುತ್ತೆ, ಯಪ್ಪ ಯಾಕಾದರೂ ಬಂದು ಈ ಕಂಪ್ನಿಲಿ ಬಿದ್ದೆಪ್ಪ ನಾನು, ಬೇರೆ ಯಾವ್ದಾದ್ರು ಕೆಲಸ ಮಾಡ್ಬೋದಾಗಿತ್ತು, ಏನೋ ಬಿಸ್ನೆಸ್ ಮಾಡ್ಬೋದಾಗಿತ್ತು.
ಅನ್ಸಿದಿದೆ. ಹ್ಮ್ ಹೌದು ಹ್ಮ್
It's very common in any kind of work ನೀವು ಮಾಡೋಕ್ಕೆ ಹೋದ್ರು ಎಲ್ಲದರಲ್ಲೂ ಅದು ಕಾಮನೇ.
ಹೌದು.
ನನಗೂ ಅನಿಸಿದೆ ಕೆಲವೊಂದು ಸಲ, ಅದೇ ನಾನು ಹೇಳಿದಾಗ ಹಾಗೆ ಕೆಲವೊಂದು ಅಪ್ ಆ್ಯಂಡ್ ಡೌನ್ಸ್ಗಳು ನೀವೇನು ನೋಡ್ತಿರಲ್ವ, ಅದು ನೋಡಿದಾಗ ಅನ್ಸುತ್ತೆ ಅಯ್ಯೋ ಯಾಕಾದರೂ ಬಂದೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಬಟ್ then ಇಂಡಸ್ಟ್ರಿಯಿಂದ ನೀವು if you look back, ನೀವು ಏನು ಮಾಡ್ತಿದ್ರಿ ಮುಂಚೆ ಆ್ಯಂಡ್ ಅದು ನಿಮಗೆ ಇಂಡಸ್ಟ್ರಿ ನಿಮ್ಗೆ ಕೊಟ್ಟಿರೋ ಹೆಸರು, ಅಥವಾ ಬೆಂಗಳೂರಲ್ಲಿ ನಾನು ಇಷ್ಟು I think ನಾನು ಬೆಂಗಳೂರು ಬರ್ತಾನೆ ಇರಲಿಲ್ವೇನೋ ಇಂಡಸ್ಟ್ರಿ ಅಲ್ಲ ಅಂದಿದ್ರೆ, ನಾನು ಮೇ ಬಿ ಮಂಗಳೂರಲ್ಲೇ ಆರಾಮಾಗಿ ಯಾವುದೋ ಕಂಪ್ನಿಲಿ ಕೆಲಸ ಮಾಡ್ಕೊಂಡು ಆರಾಮಾಗಿರ್ತಿದ್ದೇನೋ.
ಹ್ಮ್ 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 ಹ್ಮ್
ಸೊ ಇವತ್ತಿಗೂ ಜನ ನಿಮ್ಮನ್ನು ಗುರುತಿಸ್ತಾರೆ, ಮಾತಾಡಿಸ್ತಾರೆ. ಎಸ್ಪೆಷಲಿ ಆರ್ಟಿಸ್ಟ್ಗಳಿಗೆ ಅದೊಂದು ಪ್ಲಸ್ ಪಾಯಿಂಟ್ ಅಲ್ವಾ, ಯಾರಿಗೆ ಸಿಗತ್ತೆ ಅಂತ ಒಂದು ಭಾಗ್ಯ ಹೇಳಿ.
ಹೌದೌದು. ಹಾ
ಆರ್ಟಿಸ್ಟ್ಗಳು ಬಂದು ನಿಮ್ಮ ಹತ್ರ ಮಾತಾಡಿಸ್ತಾರೆ, ನಿಮ್ಮನ್ನು ಗುರುತಿಸ್ತಾರೆ, ನಾಲ್ಕು ಜನ ಸೆಲ್ಫಿ ತಗೋತಾರೆ, ಅದೆಲ್ಲ ಎಲ್ರಿಗೂ ಬರಲ್ಲ ಅಲ್ವಾ ಅಂತ ಅವಕಾಶಗಳು.
ಸೆಲ್ಫಿ ತಗೊಳ್ತಾರೆ. ಹೌದೌದು.
So when you look back, ಈ ಥರ ಎಲ್ಲ ನಾವು ಅನ್ಕೊಳ್ಳೋದಕ್ಕಿಂತನೂ ಇವಾಗ ಏನು ನಡೀತಾ ಇದೆ ಅಲ್ಲ ಪ್ರೆಸೆಂಟಲ್ಲಿ, ಜನ ಏನು ನಿಮ್ಮನ್ನು ಗುರುತಿಸ್ತಾರಲ್ಲ, ಜನ ಬಂದು ಮಾತಾಡಿಸ್ತಾರಲ್ಲ, ಅವಾಗ ಆ ಖುಷಿನೇ ಬೇರೆ ಆ್ಯಕ್ಚುಲಿ ಆಗೋದು.
ಹ್ಮ್ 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 ಹೌದೌದು ಹೌದು.
ಇವಾಗ ಇವತ್ತಿಗೆ ನಾನು ಇಂಡಸ್ಟ್ರಿ ಇಲ್ಲ ಅಂದಿದ್ರೆ, ಇವತ್ತು ನಾನು ಜೇಡ್ ಓಪನ್ ಮಾಡಿದಾಗ ಯಾರು ಕೇಳ್ಮ, ಓಕೆ ಯಾರೋ ಸಮ್ ನಾರ್ಮಲ್ ಹುಡುಗಿ ಯಾರೋ ಓಪನ್ ಮಾಡಿದಾಳೆ, ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ.
ಹಾ ಹ್ಮ್
ಬಟ್ then ಇಲ್ಲ, ನಾನು ಖಂಡಿತವಾಗ್ಲೂ ನನ್ನ ಇಂಡಸ್ಟ್ರಿಯಿಂದ ನನಗೇನು ಹೆಸರುಗಳು ಬಂದಿದೆ ಅಥವಾ ಏನು ಸಪೋರ್ಟ್ ಸಿಗ್ತಾ ಇದೆ, ಜನ ಏನು ಪ್ರೀತಿ ಕೊಡ್ತಾ ಇದ್ದಾರಲ್ವಾ, ಖಂಡಿತವಾಗ್ಲೂ I am very grateful to that.
ಹ್ಮ್. Super.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.